ಹಾಯ್ ಫ್ರೆಂಡ್ಸ್, ನಾನು ಯಾಕೋ ಮನಸ್ಸಿನಲ್ಲಿ ನಮ್ಮ ಗೌಡಗೇರಿ ಚಾಮುಂಡಿ ದೇವಿಯ ದರ್ಶನಕ್ಕೆ ಹೋಗ್ಬೇಕಂತೇಳಿ ಭಾಳಷ್ಟು ಸಾರಿ ಅಂದ್ಕೊಂಡಿದ್ದೆ. ಈಗ
ದರ್ಶನ ಮಾಡ್ದಂತವ್ರು ಇಳ್ಕೊಳ್ಳಿ ಬೇಗ.
ನಮ್ಮ ದೇವಿಗೆ ದರ್ಶನಕ್ಕೆ ಬಂದಿದ್ದೇನೆ.
ಬೆಟ್ಟದ ಮೇಲೆ ದರ್ಶನ ಮಾಡ್ದಂತಕ್ಕಂಥವ್ರು
ನಾವೆಲ್ಲರೂ ವಿಡಿಯೋವನ್ನು ಪೂರ್ತಿ ನೋಡಿ.
ಬೇರೆಯವ್ರ ದರ್ಶನಕ್ಕೆ ಅವಕಾಶ ಮಾಡ್ಕೊಡ್ಬೇಕು.
ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಆಲ್ ಸೆಲೆಕ್ಟ್ ಮಾಡಿ, ಈ ವಿಡಿಯೋ ಪೂರ್ತಿ ನೋಡಿ. ನಿಮ್ಮೆಲ್ಲರಿಗೂ ಶೇರ್ ಮಾಡ್ತಾ ಇದ್ದೀನಿ. ಈ ದೇವಿ ಎಲ್ಲಿ, ಯಾವ ಊರಲ್ಲಿ, ಏನನ್ನೋದು ಮುಂದೆ ಡಿಟೇಲ್ ಆಗಿ ಹೇಳ್ತೀನಿ. ಬನ್ನಿ ನೋಡೋಣ, ದರ್ಶನ ಮಾಡಿಸ್ತೀನಿ, ತಮ್ಮೆಲ್ಲರಿಗೂ ತೋರಿಸ್ತೀನಿ. ಇಲ್ಲಿ ನೋಡಿ, ಚನ್ನಪಟ್ಟಣ ಜಿಲ್ಲೆ, ಗೌಡಗೇರಿ ತಾಲೂಕು, ಗೌಡಗೇರಿ ಚಾಮುಂಡೇಶ್ವರಿ ದೇವಿ. ಅಂದರೆ ಮೈಸೂರಿಗೆ ಹೋಗುವಂಥ ಮಧ್ಯದಲ್ಲಿ ಚನ್ನಪಟ್ಟಣ ಗೌಡಗೇರಿ ಹಳ್ಳಿ ಎಂಬ ಒಂದು ಊರ ಹೆಸರು ಗೌಡಗೇರಿ ಚಾಮುಂಡೇಶ್ವರಿ ದೇವಿಯ ಸನ್ನಿಧಿ ಮತ್ತು ಬಸಪ್ಪನ ಸನ್ನಿಧಿ. ನೋಡಿ, ಬಸಪ್ಪನ ಹತ್ರ ಅಮಾವಾಸ್ಯೆ ಮತ್ತು ಸಂಡೇಕೊಮ್ಮೆ ಬಸಪ್ಪನ ನೀರು ತೀರ್ಥ ಸ್ನಾನ ಮಾಡಿಸ್ತಾ ಇದ್ದಾರೆ. ನೋಡಿ, ಒಳ್ಳೆಯ ದೇವಸ್ಥಾನ ಐತಿ. ಇಲ್ಲಿ ಏನು ಅನುಭವ ಐತಿ ಏನು ಅನ್ನೋದು ಈ ಇಡುವೆ ನೋಡಿ, ಪೂರ್ತಿ ನೋಡಿದ ಮೇಲೆ ತಾವು ದೇವಸ್ಥಾನಕ್ಕೆ ಹೋಗೋಕ್ಕೆ ಅವಕಾಶ. ನೋಡಿ, ಪಂಚಲೋಹದಿಂದ ಮಾಡಿರುವಂಥ ಶ್ರೀ ದೇವಿ ಗೌಡಗೇರಿ ಚಾಮುಂಡೇಶ್ವರಿ ದೇವಿ ವಿಗ್ರಹವನ್ನು ಬಹಳ ಕಷ್ಟಪಟ್ಟು ಬಹಳ ಭಕ್ತರೆಲ್ಲರೂ ಅದರಲ್ಲಿ ಭಾಗವಹಿಸಿ ವಿಗ್ರಹ ಮಾಡಿದ್ದಾರೆ. ಯಾವ ರೀತಿ ಇದೆ, ಹೆಂಗದೆ ನೋಡಿ. ಅಷ್ಟೊಂದು ಅತಿ ಸುಂದರವಾದ ದೇವಿಯ ಒಂದು ವಿಗ್ರಹ. ಬಸಪ್ಪನೊಂದು ನೋಡೋದಾದರೆ ಬಹಳ ದೊಡ್ಡ ಚರಿತ್ರೆ. ಅಲ್ಲಿ ಮನಸ್ಸೊಂದಿದ್ದರೆ ಎಲ್ಲ ಮಾರ್ಗ. ಮನಸ್ಸು ಬಹಳ ಒಳ್ಳೆಯದಿರಬೇಕು, ಅವನು ಆಶೀರ್ವಾದ ಮಾಡ್ತಾನೆ. ಮತ್ತು ಮೇಗೆ ಕೆಳಗಡೆ ಮನ್ಕೊಂಡಿದ್ರೆ ಮೇಗೆ ದಾಟಿ ಹೋಗ್ತಾನೆ. ಮನಸ್ಸು ಸುದ್ದಿಲ್ಲ ಮತ್ತು ಏನಾದರೂ ಕೆಟ್ಟ ಭಾವನೆ ಇದ್ದರೆ ದಾಟುವುದಿಲ್ಲ. ವಿಗ್ರಹದಲ್ಲಿ ನೋಡಿ ಅಷ್ಟೊಂದು ಶಕ್ತಿ ಇದೆ. ಬಹಳ ಒಂದು ಇಲ್ಲಿ ಇನ್ನೊಂದು ಸತ್ಯ ಏನಂದರೆ, ತೆಂಗಿನಕಾಯಿ ವಿಗ್ರಹ ದೇವಿ ಹತ್ರ ಹೋಗಿ ಪೂಜೆ ಮಾಡಿಸಿಕೊಂಡು ತಂದು ಬಸಪ್ಪನ ಹತ್ರ 5 ಸುತ್ತು 7 ಸುತ್ತು ಪ್ರದಕ್ಷಿಣೆ ಹಾಕಿ ಅಲ್ಲಿ ಕಟ್ಟಬೇಕು. ತಮ್ಮಲ್ಲಿ ಏನಾದರೂ ಮನಸ್ಸಿನಲ್ಲಿ ಇಚ್ಛೆ ಬೇಡಿಕೊಂಡು ಕಟ್ಟಿದ್ದರೆ ಈಡೇರುತ್ತದೆ. ಈಡೇರಿದೆ, ಎಲ್ಲರಿಗೂ ಒಳ್ಳೆಯದಾಗಿದೆ. ತಾವೆಲ್ಲರೂ ಭಕ್ತಾದಿಗಳು ಹೋದರೆ ಒಳ್ಳೆಯದಾಗುತ್ತದೆ. Thank you, bye.